ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕೂಡ್ಲಿಗಿಯಲ್ಲಿಂದು CITU ತೀವ್ರ ಪ್ರತಿಭಟನೆ ನಡೆಸಿತು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕಟ್ಟಡ ಕಾರ್ಮಿಕರು CITU ಜಿಲ್ಲಾಧ್ಯಕ್ಷ ಗುನ್ನಳ್ಳಿ ರಾಘವೇಂದ್ರ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಯಿಂದ ಆಗಮಿಸಿದ್ದ ಕಾರ್ಮಿಕರು ತಮ್ಮ CITU ಸಂಘಟನೆ ಕಚೇರಿಯಿಂದ ಪ್ರತಿಭಟನಾ ಮೆರವಣಿಗೆ ಆರಂಭಿಸಿದರು. ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಪ್ರಮುಖ ರಸ್ತೆಯ ಮೂಲಕ ಘೋಷಣೆಗಳನ್ನು ಕೂಗುತ್ತಾ ಕಾರ್ಮಿಕ ಇಲಾಖೆ ಕಚೇರಿಗೆ ತೆರಳಿ ಕಾರ್ಮಿಕಾಧಿಕಾರಿಗೆ ಹಕ್ಕೊತ್ತಾಯ ಪತ್ರ ನೀಡಿದರು. ಮುಖಂಡ ಗುನ್ನಳ್ಳಿ ರಾಘವೇಂದ್ರ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಂಡಿಸಿದರು. ಈ ಸಂದರ್ಭದಲ್ಲಿ CITU ತಾಲೂಕು ಘಟಕದ ಅಧ್ಯಕ್ಷ ಕರಿಯಪ್ಪ ಸೇರಿದಂತೆ CITU Kudligi ನಗರ ಘಟಕ, ತಾಲೂಕಿನ ಅನೇಕ ಗ್ರಾಮ ಘಟಕಗಳ ಪದಾಧಿಕಾರಿಗಳು ಹಾಗೂ ಸದಸ್ಯರು, ಪಟ್ಟಣದ ಹಾಗೂ ಗ್ರಾಮಗಳ ಕಾರ್ಮಿಕ ಮುಖಂಡರು, ಕಾರ್ಮಿಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. PSI ಸಿ.ಪ್ರಕಾಶ್ ಹಾಗೂ ASI ಅಮ್ಮನಕೇರಿ ಬಸವರಾಜ ಶೆಟ್ಟರವರು ಹಾಗೂ ಪೊಲೀಸ್ ಪೇದೆ ಹಂಪಣ್ಣ ಸೇರಿದಂತೆ ಪೊಲೀಸ್ ಸಿಬ್ಬಂದಿಯವರು ಶಾಂತಿ ಸುವ್ಯವಸ್ಥೆಗೆ ಅಗತ್ಯ ಕ್ರಮ ಜರುಗಿಸಿದರು. ವರದಿ ಜೆ ಸೊಲ್ಲೇಶ್, ಕೂಡ್ಲಿಗಿ.
ಹೋರಾಟ ಮಾಡಬೇಕಾಗುತ್ತದೆ. ಇದನ್ನ ನೀವು ಅವ್ರ ಗಮನಕ್ಕೆ ತಂದರೆ ಒಳ್ಳೇದು ಅಂತ ಅನ್ನಿಸ್ತದೆ. ನಾವು ಇದ್ರಾಗ ಹಾಲಿ ಮೆನ್ಷನ್ ಮಾಡೀವಿ. ಇದನ್ನ ಎಚ್ಚರಿಕೆ ಅಂತ ತಿಳ್ಕೊಳ್ರಿ, ಇಲ್ಲಾಂದ್ರೆ ಸೂಕ್ಷ್ಮವಾಗಿ ಹೇಳಿರೋದು ಅಂತ ತಿಳ್ಕೊಳ್ರಿ. ನಿಮ್ಮ ವಿರುದ್ಧ, ನಿರೀಕ್ಷಕರ ವಿರುದ್ಧ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ. ಇದನ್ನ ಎಚ್ಚರಿಕೆ ಅಂತ ತಿಳ್ಕೊಳ್ರಿ ಮತ್ತು ಸಲಹೆ ಅಂತ ತಿಳ್ಕೊಳ್ರಿ. ಅತಿ ಶೀಘ್ರದಲ್ಲೇ ಬೋಗಸ್ ಕಾರ್ಡ್ಗಳನ್ನು ತೆಗಿಬೇಕು ಮತ್ತು ಬೋಗಸ್ ಕಾರ್ಡ್ಗಳು ಇನ್ನು ಮುಂದೆ ಆಗದಂತೆ ನೋಡ್ಕೋಬೇಕು. ಮಧ್ಯವರ್ತಿಗಳ ಅವಲೇ 1000 2000ಕ್ಕೆ ಕಾರ್ಡ್ಗಳು ಮಾಡಿಕೊಡ್ತಿದ್ದಾರೆ, ಅವನ್ನ ಕೂಡಲೇ ರದ್ದುಪಡಿಸಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ನಾವು ಕಟ್ಟಡ ಕಾರ್ಮಿಕರ ಶ್ರಮಜೀವಿಗಳ ಮೂಲಕ ತಮ್ಮ ಗಮನಕ್ಕೆ ತರ್ತಾ ಇದೀವಿ. ಇದನ್ನು ಕೂಡಲೇ ನಮ್ಮ ಕಟ್ಟಡ ಕಾರ್ಮಿಕರ ಮಂಡಳಿಗೆ ವರ್ಗಾವಣೆ ಮಾಡಬೇಕು. ಅದು ರಿಸೀವ್ಡ್ ಕಾಪಿ ನಮಗೆ ಕೊಡಬೇಕು. ಆ ವರ್ಗಾವಣೆ ಮಾಡಿರ್ತಕ್ಕಂಥ ರಿಸೀವ್ಡ್ ಕಾಪಿ ಕೂಡ ನಮಗೆ ಕಳಿಸ್ಬೇಕಂತ ಹೇಳ್ತಾ ಇಲ್ಲಿಗೆ ನಾವು ಈ ಕಾರ್ಯಕ್ರಮವನ್ನ ಶಾಂತಿಯುತವಾಗಿ ಹೋರಾಟ ಮಾಡಿರ್ತಕ್ಕಂಥ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಕಾರ್ಮಿಕರಿಗೆ ವಂಚನೆ ಮಾಡತಕ್ಕಂತ ಸಂತೋಷ್ ಲಾಡ್ಗೆ ಹೇಳಿ, ಕಾರ್ಮಿಕರಿಗೆ ವಂಚನೆ ಮಾಡ್ತಕ್ಕಂಥ ಸಂತೋಷ್ ಲಾಡ್ಗೆ ಹೇಳಿ, ಕಾರ್ಮಿಕರಿಗೆ ವಂಚನೆ ಮಾಡ್ತಕ್ಕಂಥ ಸಂತೋಷ್ ಲಾಡ್ಗೆ ಹೇಳಿ, ಕಾರ್ಮಿಕರಿಗೆ ವಂಚನೆ ಮಾಡ್ತಕ್ಕಂಥ ಸಂತೋಷ್ ಲಾಡ್ಗೆ ಹೇಳಿ, ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಲೂಟಿ ಹೊಡೆಯುವ ಸಂತೋಷ್ ಲಾಡ್ಗೆ ಹೇಳಿ, ಕಾರ್ಮಿಕರ ಹಣವನ್ನು ಲೂಟಿ ಹೊಡೆಯುವ ಸಂತೋಷ್ ಲಾಡ್ಗೆ ಹೇಳಿ. 19 ಸೌಲಭ್ಯಗಳನ್ನು, 19 ಸೌಲಭ್ಯಗಳನ್ನು, 19 ಸೌಲಭ್ಯಗಳನ್ನು, ಮನೆ ಕಟ್ಟ ಸಹಾಯಧನ, ಮನೆ ಕಟ್ಟಲು ಸಹಾಯಧನ, ಏನೇ ಬರಲಿ, ಏನೇ ಬರಲಿ, ಕಟ್ಟಡ ಕಾರ್ಮಿಕರ ಬೆವರು ಸುರಿಸಿರುವ ಹಣವನ್ನು ಲೂಟಿ ಹೊಡೆಯುವ ಸಂತೋಷ್ ಲಾಡ್ಗೆ ಹೇಳಿದ್ದಿಕ್ಕ. ಕಟ್ಟಡ ಕಾರ್ಮಿಕರ ಹಣವನ್ನು ಲೂಟಿ ಹೊಡೆಯುವ ಸಂತೋಷ್ ಲಾಡ್ಗೆ ಹೇಳಿದ್ದಿಕ್ಕ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಏನೇ ಬರಲಿ, ಏನೇ ಬರಲಿ, ಜಿಂದಾಬಾದ್ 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 ಜಿಂದಾಬಾದ್. ಕಟ್ಟಡ ಕಾರ್ಮಿಕರ ಬೆವರು ಸುರಿಸಿರುವ ಹಣವನ್ನು ತಿನ್ನುವ ಸಂತೋಷ್ ಲಾಡ್ಗೆ ಹೇಳಿದ್ದಿಕ್ಕ. ಕಟ್ಟಡ ಕಾರ್ಮಿಕರ ಬೆವರು ಸುರಿಸಿರುವ ಹಣವನ್ನು ತಿನ್ನುವ ಸಂತೋಷ್ ಲಾಡ್ಗೆ ಹೇಳಿದ್ದಿಕ್ಕ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಇಡೀ ರಾಜ್ಯಾದ್ಯಂತ ಇವತ್ತು ನಮ್ಮ ಕಟ್ಟಡ ಕಾರ್ಮಿಕರ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಇದೆ. ಎದಕ್ಕಿದೆ ಅಂದರೆ ನಮ್ಮ ಸೌಲಭ್ಯಗಳಿಂದ ಸಂತೋಷ್ ಲಾಡ್ ವಂಚನೆ ಮಾಡ್ತಾರೆ. ಇವತ್ತು 19 ಬೇಡಿಕೆಗಳಿದ್ದರೂ ಸಹ, ಅದು ಆದೇಶವಾದರೂ ಸಹ ಅದರಲ್ಲಿ ಇರ್ತಕ್ಕಂಥ ಹಣವನ್ನು ಲೂಟಿ ಹೊಡಿತಕ್ಕಂಥ ಸಂತೋಷ್ ಲಾಡ್. ಇವತ್ತು ನಾವು ಬೀದಿಗಿಳಿದು ಪ್ರತಿಭಟನೆ ಮಾಡ್ತೀವಿ ಅಂದರೆ, ನಮ್ಮ ಸೌಲಭ್ಯಗಳನ್ನು ನಾವು ಪಡ್ಕೋಬೇಕಂತ. ಇದು ಸಿದ್ದರಾಮಯ್ಯನ ರೊಕ್ಕಲ್ಲ, ನರೇಂದ್ರ ಮೋದಿ ರೊಕ್ಕಲ್ಲ, ನಾವು ಬೆವರು ಸುರಿಸಿದ ಹಣ. ಏನಿಂತ ಬಿಲ್ಡಿಂಗ್ ಕಟ್ಟಿರ್ತಾನೆ ಓನರು, 1% ಚೆಸ್ ಹಣ ಆ ಓನರ್ ಕಟ್ಟಿರ್ತಾನೆ ನಮ್ಮ ಮಂಡಳಿಗೆ. ಆ ಹಣವನ್ನು ನಾವು ಕೇಳಿದರೆ ಇವತ್ತು ಲೂಟಿ ಹೊಡಿತಕ್ಕಂಥ ಸಚಿವ ಸಂತೋಷ್ ಲಾಡ್ ಒಂದು ಬಾರಿ ಆಗಿದ್ದ 2013ರಲ್ಲಿ ಸಚಿವರಾಗಿದ್ದರು, ಇದೇ ರೀತಿ ಮಾಡಿದರು. ಇದೇ ಹುದ್ದೆ ತಗೋಬೇಕಂತೇಳಿ ಸಚಿವ ಸ್ಥಾನ ಸೇರಿದ ಮರುದಿನವೇ 7 ಕೋಟಿಯನ್ನ ಹಣವನ್ನು ಲೂಟಿ ಹೊಡೆದಾರೆ. 7 ಕೋಟಿ ಹಣ ಸಚಿವವಾಗಿ 3 ತಿಂಗಳಲ್ಲಿ. ಮಾಧ್ಯಮ ಮಿತ್ರರೇ, ನಾನು ನಿಮಗೆ ಹೇಳೋದಿಷ್ಟೇ, ನಮ್ಮ ಕಟ್ಟಡ ಕಾರ್ಮಿಕರು, ಶ್ರಮಜೀವಿಗಳು 2 ವರ್ಷ ಮದುವೆ ಸಹಾಯಧನ ಬಂದಿಲ್ಲ, ಪಿಂಚಣಿ ಬಂದಿಲ್ಲ, ವೈದ್ಯಕೀಯ ಚಿಕಿತ್ಸೆ ಬಂದಿಲ್ಲ, ಸ್ಕಾಲರ್ಶಿಪ್ ಬಂದಿಲ್ಲ, ಮನೆ ಕಟ್ಟಲು ಸಹಾಯಧನ ಇಲ್ಲ, ಯಾವುದೇ ರೀತಿಲಿ. ಆಮೇಲೆ ಯಾವುದೋ ವೃದ್ಧಾಪ್ಯ ವೇತನ ಬಂದಿಲ್ಲ.
19 ಸೌಲಭ್ಯಗಳಲ್ಲಿ ಬರದೆ 4 ಸೌಲಭ್ಯಗಳು, ಇನ್ನು 15 ಸೌಲಭ್ಯಗಳು ಮಂಗಮಾಯಾಗಿವೆ. ಸರ್ಕಾರದ ಆದೇಶ, ಮಂಡಳಿ, ಕಟ್ಟಡ ಕಾರ್ಮಿಕರ ಮಂಡಳಿ ಸುತ್ತೋಲೆ ಇದ್ದರೂ ಸಹ ಇವತ್ತು ನಮ್ಮ ಕಾರ್ಮಿಕರಿಗೆ ಮೋಸ ಮಾಡುತ್ತಾರೆ ಸಂತೋಷ್ ಲಾಡ್. ಸಿದ್ದರಾಮಯ್ಯನವರೇ, ನಿಮಗೆ ಇದು ಎಚ್ಚರಿಕೆ ಅಂತ ಕೊಡ್ತಾ ಇದೀವಿ. ನಾಳೆ ಮುಂಜಾನೆ, ನಾಳೆ ದಿನ ನೀವೇನಾದರೂ ಇದೇ ರೀತಿ ನಮ್ಮ ಕಾರ್ಮಿಕರಿಗೆ ವಂಚನೆ ಮಾಡತಕ್ಕಂಥ ವಿಚಾರ ಗೊತ್ತಾದರೆ, ಇದೇ ರೀತಿ ಮುಂದುವರ್ಕಂತ ಹೋದರೆ ನಿಮ್ಮ ವಿರುದ್ಧ ಹೋರಾಟ ಮಾಡೋದು ಅನಿವಾರ್ಯವಂತೇಳಿ ನಾವು ಇವಾಗ ನಮ್ಮ ಕಾರ್ಮಿಕ ನಿರೀಕ್ಷಕರಿಗೆ ನಾವೊಂದು ಮನವಿ ಪತ್ರ ಕೊಡ್ತಾ ಇದೀವಿ. ಇದನ್ನ ಕೂಡಲೇ ಸರ್ಕಾರಕ್ಕೆ ತಲುಪಿಸ್ಬೇಕಂತೇಳಿ ಈ ಮೂಲಕ ಬರೀ ಹೆಣ್ಮಕ್ಳು ಬರೀ. ಕಾರ್ಮಿಕರಿಗೆ ವಂಚನೆ ಮಾಡತಕ್ಕಂಥ ಸಚಿವರಿಗೆ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಸೌಲಭ್ಯಗಳಿಂದ ವಂಚಿತ ಮಾಡತಕ್ಕಂಥ ಸಚಿವರಿಗೆ ಧಿಕ್ಕಾರ. ಕಾರ್ಮಿಕರಿಗೆ ವಂಚನೆ ಮಾಡತಕ್ಕಂಥ ಸಚಿವರಿಗೆ ಧಿಕ್ಕಾರ. ಮನೆ ಕಟ್ಟಲು ಸಹಾಯಧನ, ಮನೆ ಕಟ್ಟಲು ಸಹಾಯಧನ ಕೊಡಲೇಬೇಕು, ಕೊಡಲೇಬೇಕು. ಮನೆ ಕಟ್ಟಲು 10 ಲಕ್ಷ ಕೊಡಲೇಬೇಕು, ಕೊಡಲೇಬೇಕು. ವೈದ್ಯಕೀಯ ಚಿಕಿತ್ಸೆ 5 ಲಕ್ಷ ಕೊಡಲೇಬೇಕು. ವೈದ್ಯಕೀಯ ಚಿಕಿತ್ಸೆ 5 ಲಕ್ಷ ಕೊಡಲೇಬೇಕು, ಕೊಡಲೇಬೇಕು. ಮರಣ ಹೊಂದಿದವರಿಗೆ 5 ಲಕ್ಷ ಕೊಡಲೇಬೇಕು, ಕೊಡಲೇಬೇಕು. ಮರಣ ಹೊಂದಿದವರಿಗೆ 5 ಲಕ್ಷ ಕೊಡಲೇಬೇಕು, ಕೊಡಲೇಬೇಕು. ಇಷ್ಟು ದಿನ ಫೈಲ್ಗಳು ಪೆಂಡಿಂಗ್ ಇರ್ತಕ್ಕಂಥ ಇತ್ಯರ್ಥ ಆಗಲೇಬೇಕು, ಆಗಲೇಬೇಕು. ಇಷ್ಟು ವರ್ಷ ಫೈಲ್ಗಳಿದ್ದು ಪೆಂಡಿಂಗ್ ಇರ್ತಕ್ಕಂಥ ಇತ್ಯರ್ಥ ಆಗಲೇಬೇಕು, ಆಗಲೇಬೇಕು. ನಾಲಾಯಕ ಸಚಿವರಿಗೆ, ಸಚಿವ ಸಂತೋಷ್ ಲಾಡಿಗೆ, ಕಾರ್ಮಿಕ ಸಚಿವ ಸಂತೋಷ್ ಲಾಡಿಗೆ, ಕಟ್ಟಡ ಕಾರ್ಮಿಕರಿಗೆ ಸೌಲಭ್ಯಗಳಿಂದ ವಂಚಿತ ಮಾಡುವ ಕಟ್ಟಡ ಕಾರ್ಮಿಕ ಸಂತೋಷ್ ಲಾಡಿಗೆ, ಕಾರ್ಮಿಕ ಸಚಿವ ಸಂತೋಷ್ ಲಾಡಿಗೆ, ಕಟ್ಟಡ ಕಾರ್ಮಿಕರ ಮಂಡಳಿ ಲೂಟಿ ಹೊಡೆಯುವ ಸಂತೋಷ್ ಲಾಡಿಗೆ ಧಿಕ್ಕಾರ, ಧಿಕ್ಕಾರ. ಸಂತೋಷ್ ಲಾಡಿಗೆ ಧಿಕ್ಕಾರ, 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 ಧಿಕ್ಕಾರ. ಕಾರ್ಮಿಕ ಮಂಡಳಿಯಲ್ಲಿ ಹಣ ಇರ್ತಕ್ಕಂಥ ಲೂಟಿ ಹೊಡೆಯುವ ಸಂತೋಷ್ ಲಾಡಿಗೆ ಧಿಕ್ಕಾರ. ಕಟ್ಟಡ ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಲೂಟಿ ಹೊಡೆಯುವ ಸಂತೋಷ್ ಲಾಡಿಗೆ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಜಿಂದಾಬಾದ್, ಜಿಂದಾಬಾದ್,
CITU ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್,
CITU ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
CITU.
ಸುಳ್ಳು ಹೇಳುವ ಸಂತೋಷ್ ಲಾಡಿಗೆ ಧಿಕ್ಕಾರ. ಸುಳ್ಳು ಹೇಳುವ ಸಂತೋಷ್ ಲಾಡಿಗೆ ಧಿಕ್ಕಾರ. ಕಾರ್ಮಿಕರಿಗೆ ವಂಚನೆ ಮಾಡುವ ಸಂತೋಷ್ ಲಾಡಿಗೆ ಧಿಕ್ಕಾರ. ಕಾರ್ಮಿಕರಿಗೆ ವಂಚನೆ ಮಾಡುವ ಸಂತೋಷ್ ಲಾಡಿಗೆ ಧಿಕ್ಕಾರ. ಧಿಕ್ಕಾರ, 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 ಧಿಕ್ಕಾರ. ಜಿಂದಾಬಾದ್, ಜಿಂದಾಬಾದ್,
CITU ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್,
CITU ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
CITU ಜಿಂದಾಬಾದ್.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ.
ಮನಿ ಕಟ್ಟಕ್ಕೆ 10 ಲಕ್ಷ ಕೊಡಲೇಬೇಕು. ಮನಿ ಕಟ್ಟಕ್ಕೆ
10 ಲಕ್ಷ
ಮನಿ ಕಟ್ಟಲು, ಮನಿ ಕಟ್ಟಲು,
10 ಲಕ್ಷ ರೂಪಾಯಿ ಕೊಡಲೇಬೇಕು.
ಮನಿ ಕಟ್ಟಲು
10 ಲಕ್ಷ ಕೊಡಲೇಬೇಕು.
ಕಟ್ಟಡ ಕಾರ್ಮಿಕರಲ್ಲಿ ಹಣ ಇರ್ತಕ್ಕಂಥ ಯಾರದು ಯಾರದು?
ನಮ್ಮದು, ನಮ್ಮದು.
ಕಟ್ಟಡ ಕಾರ್ಮಿಕರ ಮಂಡಳಿಯಲ್ಲಿ ಹಣ ಇರ್ತಕ್ಕಂಥ ಯಾರದು ಯಾರದು?
ನಮ್ಮದು, ನಮ್ಮದು.
ಕಟ್ಟಡ ಕಾರ್ಮಿಕರ ಮಂಡಳಿ ಹಣ ಯಾರದು ಯಾರದು?
ನಮ್ಮದು, ನಮ್ಮದು.
ಕಟ್ಟಡ ಕಾರ್ಮಿಕರ ಹಣ ಇರ್ತಕ್ಕಂಥ ಮಂಡಳಿ ಯಾರದು ಯಾರದು?
ನಮ್ಮದು, ನಮ್ಮದು.
ಕಟ್ಟಡ ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಯಾರದು ಯಾರದು?
ನಮ್ಮದು, ನಮ್ಮದು.
ಧಿಕ್ಕಾರ, ಧಿಕ್ಕಾರ,
ಸಂತೋಷ್ ಲಾಡ್ಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸಂತೋಷ್ ಲಾಡ್ಗೆ ಧಿಕ್ಕಾರ.
ಕಾರ್ಮಿಕರಿಗೆ ವಂಚನೆ ಮಾಡುತ್ತಿರುವ ಸಂತೋಷ್ ಲಾಡಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಲೂಟಿ ಹೊಡಿತ ಸಚಿವರಿಗೆ ಧಿಕ್ಕಾರ. ಕಾರ್ಮಿಕ ಸಚಿವರಿಗೆ ಧಿಕ್ಕಾರ. ಕಾರ್ಮಿಕ ಸಚಿವರಿಗೆ ಧಿಕ್ಕಾರ. ಕಟ್ಟಡ ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಯಾರದು ಯಾರದು? ಕಟ್ಟಡ ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಯಾರದು ಯಾರದು?
ನಮ್ಮದು, ನಮ್ಮದು.
ಸ್ಕಾಲರ್ಶಿಪ್ ಕೊಡ್ತಕ್ಕಂಥ ಸ್ಕಾಲರ್ಶಿಪ್ ಕೊಡದ ಸಂತೋಷ್ ಲಾಡಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮಕ್ಕಳಿಗೆ ಸಹಾಯಧನ ಕೊಡತಕ್ಕಂಥ ಸಂತೋಷ್ ಲಾಡಿಗೆ ಧಿಕ್ಕಾರ. ಮದುವೆ ಸಹಾಯಧನ ಕೊಡ್ತಕ್ಕಂಥ ಸಂತೋಷ್ ಲಾಡಿಗೆ ಧಿಕ್ಕಾರ. ಸುಳ್ಳು ಹೇಳುತ್ತಿರುವ ಸಂತೋಷ್ ಲಾಡಿಗೆ ಧಿಕ್ಕಾರ. ಸುಳ್ಳು ಹೇಳುತ್ತಿರುವ ಸಂತೋಷ್ ಲಾಡಿಗೆ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಸುಳ್ಳು ಹೇಳುವ ಸಂತೋಷ್ ಲಾಡಿಗೆ ಧಿಕ್ಕಾರ. ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹೊಡೆಯುವ ಸಂತೋಷ್ ಲಾಡಿಗೆ ಧಿಕ್ಕಾರ.
ನಮಸ್ತೆ.
ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಲೂಟಿ ಹೊಡೆಯುವ ಸಂತೋಷ್ ಲಾಡಿಗೆ ಧಿಕ್ಕಾರ. ಕಾರ್ಮಿಕರಿಗೆ ವಂಚನೆ ಮಾಡುತ್ತಿರುವ ಸಂತೋಷ್ ಲಾಡಿಗೆ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಜಿಂದಾಬಾದ್, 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 ಜಿಂದಾಬಾದ್. ಸರ್ಕಾರಂತೆ ಸರ್ಕಾರ,
ಸರ್ಕಾರ,
ಕಾನೂನಂತೆ ಕಾನೂನು,
ಕಾನೂನು.
ಸರ್ಕಾರಂತೆ ಸರ್ಕಾರ,
ಸರ್ಕಾರ,
ಕಾನೂನಂತೆ ಕಾನೂನು. ಏನೇ ಬರಲಿ, ಏನೇ ಬರಲಿ.